ಐತಿಹಾಸಿಕ ಶಕ್ತಿ ಕೇಂದ್ರದಲ್ಲೇ ಕನಿಷ್ಠ ಸೌಲಭ್ಯವೂ ಇಲ್ಲ ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇದೆ. ಲಕ್ಷಾಂತರ ಭಕ್ತರು ಬರುವಂತಹ ಸ್ಥಳದಲ್ಲಿ ಬಸ್ ನಿಲ್ದಾಣನೇ ಇಲ್ಲ. ಹುಲಿಗೆಮ್ಮ ದೇವಸ್ಥಾನಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಬರ್ತಾರೆ. ಆದರೆ ಹುಲಿಗೆಮ್ಮ ದೇವಸ್ಥಾನಕ್ಕೆ ಭಕ್ತರು ಬರುವಂತಹ ಸಂದರ್ಭದಲ್ಲಿ ಬಸ್ ನಿಲ್ದಾಣ ಇಲ್ಲ ಅನ್ನೋ ಮಾತುಗಳು ಕೇಳಿಬರ್ತಾ ಇದೆ. ಹೀಗಾಗಿ ಬಸ್ ನಿಲ್ದಾಣ ನಿರ್ಮಾಣ ಮಾಡೋದಕ್ಕೆ ಅಧಿಕಾರಿಗಳು ಈವರೆಗೂ ಕೂಡ ಮುಂದಾಗಿಲ್ಲ. ರಾಜ್ಯದ ಶಕ್ತಿ ಕೇಂದ್ರ ಹುಲಿಗಿ ಗ್ರಾಮದಲ್ಲಿ ಬಸ್ ನಿಲ್ದಾಣವೇ ಇಲ್ಲ. ಬಸ್ಗಳು ಬರ್ತಾ ಇದ್ರೂ ಕೂಡ ಬಸ್ ನಿಲ್ದಾಣ ಮಾತ್ರ ಇಲ್ಲ. ಬಿಸಿಲು ಮಳೆಯಲ್ಲೇ ಭಕ್ತರು ನಿಂತು ಬಸ್ಗಾಗಿ ಕಾದು ನಿಲ್ಲಬೇಕು. ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಭಕ್ತರು ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಬ್ಯಾಕ್ ಟು ಬ್ಯಾಕ್ ಸಾವಿರಾರು ಸಂಖ್ಯೆಯಲ್ಲಿ ಜನ ಬರ್ತಾರೆ. ಹುಲಿಗೆಮ್ಮ ದೇವಿಯ ದರ್ಶನ ಪಡ್ಕೊಂಡು ಅಲ್ಲಿಂದ ವಾಪಸ್ ತೆರಳುತ್ತಾರೆ. ಆದರೆ ವಾಪಸ್ ಹೋಗುವಂತಹ ಸಂದರ್ಭದಲ್ಲಿ ಅಥವಾ ಬಂದು ಇಳಿಯುವಂತಹ ಸಂದರ್ಭದಲ್ಲಿ ಬಸ್ ನಿಲ್ದಾಣವೇ ಇಲ್ಲ. ಎಲ್ಲ ಒಂದು ಕಡೆ ರಸ್ತೆಯಲ್ಲಿ ಬಸ್ ನಿಲ್ಲಿಸಲಾಗುತ್ತೆ. ಹೀಗಾಗಿ ಭಕ್ತರು ತೀವ್ರ ಆಕ್ರೋಶ ಹೊರಹಾಕ್ತಾ ಇದ್ದಾರೆ.
ಏನಂದರೆ ಇಲ್ಲಿ ಎಲ್ಲರೂ ಬರ್ತಿರ್ತಾರೆ. ಏನಂದರೆ ಎಲ್ಲರಿಗೆ ಬಾತ್ರೂಮ್ಗಳು ಒಳ್ಳೇದು, ಎಲ್ಲ ಸವಲತ್ತುಗಳು ಮಾಡಬೇಕು.
ಬಸ್ ಸ್ಟ್ಯಾಂಡ್ಗಳು ಬೇಕು.
ದೇವಸ್ಥಾನ ಅಂದರೆ ಭಾಳ ಶೌಚ. ಇಲ್ಲಿ ಬಸ್ ಸ್ಟ್ಯಾಂಡ್ಗಳು ಇಲ್ಲ.
ಬಸ್ ಸ್ಟ್ಯಾಂಡ್ ಐತೆ.
ಇಲ್ಲಿ ಬಸ್ ಸ್ಟ್ಯಾಂಡ್ಗಳು ಹಾಕಬೇಕು.
ಮತ್ತೆ ಹೆಂಗೆ ಎಲ್ಲಿ ಬೇಕಲ್ಲೇ ನಿಂದಿರ್ತಾರ?
ಏನು ಸರ್?
ಎಲ್ಲಿ ಬೇಕಲ್ಲೇ ನಿಂದಿರ್ತಾರ?
ಇಲ್ಲ ಸರ್, ಬಸ್ ಸ್ಟ್ಯಾಂಡ್ಗಳು ಮಾಡಿದ್ರೆ ಎಲ್ಲರೂ ಇರ್ತಾರೆ ಸರ್.
ಇಲ್ಲಿ ಈಗ
ಇಲ್ಲ ಇಲ್ಲ, ಬಸ್ ಸ್ಟ್ಯಾಂಡ್ಗಳಿಲ್ಲ. ಯಾಕಂದರೆ ಇಲ್ಲಿ ಇನ್ನೊಂದು ಟ್ರಾಫಿಕ್ ಜಾಮ್ ಐತೆ. ಇಲ್ಲಿ ಟ್ರಾಫಿಕ್ ಜಾಮು, ಇಲ್ಲಿ ಒನ್ ವೇ ಹಾಕಬೇಕು.
ನೀವು ಮಾತಾಡ್ದು,
ಯಾಕಂದರೆ ಇಲ್ಲಿ ಅದೇ ಸರ್.
ನೀವು ಮಾತಾಡ್ದು
ಬಸ್ ಸ್ಟ್ಯಾಂಡ್ ಅವಶ್ಯ ಐತಿ.
ಹಾಂ, ಹೌದು ಸರ್.
ಸರ್, ನೀವು ಮಾತಾಡಿ ಕನ್ನಡದಲ್ಲಿ.
ಸರ್, ಇಲ್ಲಿ ಈ ಏನಂದ್ರೆ ಅದು ಮಾಡಿಕೊಡ್ರಿ. ಇಲ್ಲಿ ಏನಂದರೆ ಇಲ್ಲಿ.
ಸಮಸ್ಯೆ ಅಂದರೆ ಸರ್, ಇಲ್ಲಿ ಇಷ್ಟು ಪಬ್ಲಿಕ್ ಶುಕ್ರವಾರ ಮಂಗಳವಾರ ಅಮ್ಮನ ದರ್ಶನಕ್ಕೆ ಎಷ್ಟು ಜನ ಬರ್ತಾ ಇದ್ದಾರೆ. ಅವ್ರಿಗೆ ಡಿಸ್ಟರ್ಬ್ ಆಗಲ್ಲ ಅಂದ್ರೆ ಬಸ್ ಸ್ಟ್ಯಾಂಡ್ ಒಂದು ಅವಶ್ಯಕತೆ ಬೇಕೇ ಬೇಕು. ಎಷ್ಟೋ ಜನ 1 ಕಿಲೋಮೀಟರ್ ದೂರದಿಂದ ಮಕ್ಕಳು ಇಟ್ಕೊಂಡ್ ಬರ್ತಾರೆ. ಕೆಲವೊಬ್ರು ಬಾಣಿತರದ್ದು ಪ್ರೆಗ್ನೆಂಟ್ ಇರೋರು ಬರ್ತಾರೆ. ದಯವಿಟ್ಟು ಅವ್ರಿಗೆಲ್ಲ ಅನುಕೂಲ ಮಾಡ್ಬೇಕಂತ ನಮ್ಮ ವಿನಂತಿ ಸರ್. ಬಸ್ ಹಾಂ ಸರ್,
MLA ಅವ್ರಿಗೆ ಹೇಳ್ಬೇಕಾ? ಏನ್ ಮಾಡ್ಯಾರ?
ಎಲ್ರಿಗೂ ಹೇಳ್ಬೇಕು ಸರ್. ಎಲ್ಲರಿಗೂ ಮನವಿ ಕೊಡ್ತಾ ಇದ್ದೇವೆ. ಬ್ರಿಡ್ಜ್ ಆಗ್ತಾ ಇದೆ, ಡಿಸ್ಟರ್ಬ್ ಆಗ್ತಿದೆ ಜನಕ್ಕೆ. ಜನಕ್ಕೆ ಅನುಕೂಲ ಮಾಡೋಕೆ ಎಲ್ರಿಗೂ ಅನುಕೂಲ ಆಗುತ್ತೆ. ದರ್ಶನಕ್ಕೆ ಎಷ್ಟು ಜನ ಬರ್ತಾ ಇದ್ದಾರೆ, ಪಬ್ಲಿಕ್ ಬರ್ತಾ ಇದ್ದಾರೆ. ದಯವಿಟ್ಟು MLA sir ಕೂಡ ದಯವಿಟ್ಟು ಕೇಳ್ತಾ ಇದ್ದೇನೆ. ಎಲ್ಲಿಲ್ಲ ಸರ್, ಇದು ಇದ್ದಿದ್ದೆಲ್ಲ ಹೊಡೆದಾಕ್ಬಿಟ್ರೆ. ದಯವಿಟ್ಟು 1 ಕಿಲೋಮೀಟರ್ ದೂರದಲ್ಲಿ ಹೋಗ್ಬೇಕು. 1 ಕಿಲೋಮೀಟರ್ ದೂರ ಮಕ್ಕಳು ಮರಿ ಎತ್ಕೊಂಡು.
ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ನೋಡ್ತಾ ಇರಿ TV5 Kannada, ಇದು ವಾಸ್ತವದ ಪ್ರತಿರೂಪ.